ಆ ಕೃಷ್ಣನ ವಿಶೇಷವಾದಂತಹ ಅವತಾರ, ದೇವಕಿ ಹಾಗೂ ವಸುದೇವರ ಎಂಟನೇ ಪುತ್ರನಾಗಿ ನಮ್ಮ ಈ ಒಂದು ಭೂಲೋಕಕ್ಕೆ ಅವತರಿಸ್ತಾ ಹೋಗ್ತಾರೆ. ಅವತರಿಸುವಂತಹ ಕಾರಣ ಏನಿತ್ತು?
ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಶ್ರೀ ಗುರುಭ್ಯೋ ನಮಃ. ಪೊಡವಿಗೊಡೆಯನಾದಂತಹ ಭೈಷ್ಮೀ ಮಧ್ವ ಕರಾರ್ಚಿತ ಎನಿಸಿದಂತಹ ನಮ್ಮ ತುಳುನಾಡಿನ ಆರಾಧ್ಯ ದೈವ ಆ ಉಡುಪಿ ಶ್ರೀಕೃಷ್ಣನ ಪಾದ ಕಮಲಗಳಲ್ಲಿ ಸಾಷ್ಟಾಂಗ ಪ್ರಣತಿಗಳನ್ನು ಸಮರ್ಪಿಸ್ತಾ, ನೀವು ಆಗ ಹೇಳಿದ ಹಾಗೆ ಭೂಭಾರ ಹರಣಾಯ ಚ ಅಂತ ಆ ದ್ವಾಪರದ ಕೊನೆಯ ಕಾಲದಲ್ಲಿ ಇಡೀ ಲೋಕದಲ್ಲಿ ಅನೇಕ ರಾಕ್ಷಸರು ಸೇರಿ ಹೋಗಿದ್ದರು. ಆ ಸಂದರ್ಭದಲ್ಲಿ ಭೂದೇವಿ ಎಲ್ಲ ಬ್ರಹ್ಮಾದಿ ಎಲ್ಲ ದೇವತೆಗಳ ಜೊತೆಗೆ ಭಗವಂತನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾಳೆ, ಈ ಭೂಮಿಯಲ್ಲಿ ಅನೇಕ ರಾಕ್ಷಸರಿಂದಾಗಿ ನನಗೆ ಅವರನ್ನು ಧಾರಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಭೂಭಾರ ಅಂತ ಹೇಳಿದ್ರೆ ನಾವಿವತ್ತು ಭೂಮಿಗೆ ಭಾರ ಆಗುವುದು ಅಂದರೆ ದೊಡ್ಡ ವಸ್ತುವನ್ನು ಹಾಕಿದಾಗ ಭೂಮಿಗೆ ಏನೋ ಭಾರ ಆಗ್ತದೆ ಅಂತ ಅಂದ್ಕೊಳ್ತೇವೆ. ಆ ರೀತಿಯಾದಂತಹ ಭಾರ ಅಲ್ಲ. ಒಂದು ಮನೆಯಲ್ಲಿ ಒಂದು ಯಜಮಾನ ಅಥವಾ ಆ ಮನೆಯ ಒಂದು ಒಡತಿ ಇರ್ತಾಳೆ, ಅವಳಿಗೆ ನೂರು ಜನ ಬಂದರೂ ಕೂಡ ಎಷ್ಟು ಕಷ್ಟಪಟ್ಟಾದರೂ ಅಡಿಗೆ ಮಾಡಿ ಅವರಿಗೆ ಅನ್ನವನ್ನು ಹಾಕುವ ಸಾಮರ್ಥ್ಯ ಇರ್ತದೆ. ಆದರೆ ತನ್ನ ಮನೆಯಲ್ಲಿ ಉಂಡು ತನ್ನನ್ನೇ ದೂಷಿಸತಕ್ಕಂತಹ ವ್ಯಕ್ತಿಗಳು ಇದ್ದರೆ ಅದನ್ನು ಆ ಮನೆಯ ಯಜಮಾನನಿಗಾಗಲಿ ಒಡತಿಗಾಗಲಿ ಸಹಿಸಿಕೊಳ್ಳಿಕ್ಕಾಗೋದಿಲ್ಲ. ಹಾಗೆ ಇಲ್ಲಿ ಭೂಭಾರ ಹರಣಾಯ ಅಂದರೆ ಭೂದೇವಿಗೆ ತನ್ನ ಪತಿ ಅಂದರೆ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಭಗವಂತ, ಆ ದೇವರನ್ನ ಭಗವಂತನನ್ನ ದೂಷಿಸ್ತಕ್ಕಂತಹ ದುಷ್ಟರು ರಾಕ್ಷಸರು ಅನೇಕ ಸಂಖ್ಯೆಯಲ್ಲಿ ಸೇರಿ ಹೋಗಿದ್ದರು. ಅಂತಹ ರಾಕ್ಷಸರನ್ನ ಧಾರಣೆ ಮಾಡುವುದಕ್ಕೆ ಅವಳಿಗೆ ಮನಸ್ಸಾಗುವುದಿಲ್ಲ. ಅದಕ್ಕೋಸ್ಕರ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಸ್ವಯಂ ಭಗವಂತನೇ ಕೃಷ್ಣನಾಗಿ ಅವತಾರ ಮಾಡಿದಂತಹ ಒಂದು ವಿಶೇಷವಾದಂತಹ ಆ ಸಂದರ್ಭ. ಆ ಸಂದರ್ಭದಲ್ಲಿ ನೀವು ಕೇಳಿದ ಪ್ರಶ್ನೆ ತುಂಬ ಸುಂದರವಾದಂತಹ ಪ್ರಶ್ನೆ. ಯಾಕೆಂದರೆ ನಮಗೆ ದಶಾವತಾರಗಳಲ್ಲಿ ಎಂಟನೆಯ ಅವತಾರ ಅದು ಕೃಷ್ಣನ ಅವತಾರ. ದಿನಗಳಲ್ಲಿಯೂ ಕೂಡ ಎಂಟನೆಯ ದಿನ ಕೃಷ್ಣ ಅಷ್ಟಮಿ ಅಂತ ಹೇಳ್ತೀವಿ.
ಹೌದು
ಎಂಟನೆಯ ದಿನದಲ್ಲಿ ಎಂಟನೆಯ ಮಗನಾಗಿ ಕೃಷ್ಣ ಹುಟ್ಟಿದ್ದಾನೆ.
ಹೌದು, ಮಗನಾಗಿ
ಅದರ ಔಚಿತ್ಯ, ಅದರ ಹಿನ್ನೆಲೆ ಏನು ಅಂತ ನಮಗೆಲ್ಲರಿಗೂ ಕೂಡ ಕಥೆ ಗೊತ್ತಿದೆ.
ಹಾ ಹಿನ್ನೆಲೆ ಏನು?
ಆ ಕಂಸ ತನ್ನ ತಂಗಿ ದೇವಕಿಯನ್ನ ವಸುದೇವನ ಜೊತೆಗೆ ಮದುವೆ ಮಾಡಿ ಇಬ್ಬರನ್ನು ಕೂಡ ಮೆರವಣಿಗೆಯಲ್ಲಿ ಕರೆದುಕೊಂಡು ಬರಬೇಕಾದ್ರೆ ಅಶರೀರವಾಣಿ ಆಗ್ತದೆ. ವಾಯುದೇವರು ನಿನ್ನ ಎಂಟನೆಯ ಈ ದೇವಕಿಯ ಎಂಟನೆಯ ಮಗ ನಿನ್ನ ಸಂಹಾರಕ, ನಿನ್ನನ್ನು ನಾಶ ಮಾಡ್ತಾನೆ ಅಂತ ಅಶರೀರವಾಣಿಯಾದಾಗ ಕೂಡಲೇ ಆ ದೇವಕಿಯನ್ನು ಕೊಲ್ಲಬೇಕು ಅಂತ ಹೋಗ್ತಾನೆ. ಆಗ ವಸುದೇವ ಪ್ರಾರ್ಥನೆ ಮಾಡಿಕೊಳ್ತಾನೆ, ನಮ್ಮನ್ನ ಸಂಹಾರ ಮಾಡಬೇಡ, ನಮ್ಮ ಮಕ್ಕಳಿಂದ ನಿನಗೆ ತೊಂದರೆ ಅಲ್ವಾ, ನಮ್ಮ ಮಕ್ಕಳನ್ನು ನಿಮಗೆ ನಾವು ಕೊಡ್ತೇವೆ ಅಂತ.
ಆಗಲೂ ಕೂಡ ನಾರದರು ಅಲ್ಲಿ ತುಂಬ ಪ್ರವೇಶವನ್ನು ಮಾಡ್ತಾರೆ. ಎಂಟನೆಯ ಮಗು ಅಂದರೆ ಮೊದಲಿನಿಂದ ಎಂಟನೆಯ ಮಗು, ಕೆಳಗಿನಿಂದ ಎಂಟನೆಯ ಮಗು, ಹೇಗೆ ಅಂತ ತೀರ್ಮಾನ ಮಾಡುವುದು ಅಂತ. ಕೊನೆಗೆ ಒಂದು ಒಪ್ಪಂದಕ್ಕೆ ಬರ್ತಾರೆ. ವಸುದೇವ ದೇವಕಿಯರಿಗೆ ಹುಟ್ಟುವ ಎಲ್ಲ ಮಕ್ಕಳನ್ನು ನಾವು ನಿನಗೆ ಕೊಡ್ತೇವೆ. ಆ ಕಂಸ ಎಲ್ಲರನ್ನೂ ಕೂಡ ಸಂಹಾರ ಮಾಡ್ತಾನೆ. ಆಗ ಕಂಸನಿಗೆ ಯಾವುದೇ ಭಯ ಇಲ್ಲ, ಪ್ರಾಣ ಭಯ ಇಲ್ಲ ಅಂತ ಒಂದು ಒಪ್ಪಂದಕ್ಕೆ ಒಳಗಾಗ್ತಾರೆ. ಮೊದಲ ಏಳು ಮಕ್ಕಳು ಹುಟ್ಟುತ್ತಾರೆ, ಎಂಟನೆಯದಾಗಿ ಕೃಷ್ಣ ಹುಟ್ಟಿದ್ದಾನೆ. ಕೃಷ್ಣನ ಹಿಂದೆ ಹುಟ್ಟಿದಂತಹ ಎಲ್ಲ ಮಕ್ಕಳನ್ನು ಕೂಡ ಕಂಸ ಕೊಂದಿದ್ದಾನೆ ಎನ್ನುವ ಕಥೆಗಳನ್ನೆಲ್ಲ ಕೇಳ್ತೀವಿ.
ಹಾಂ ಹೌದು,
ನಮಗೆ ಇಲ್ಲಿ ಅನೇಕ ಪ್ರಶ್ನೆಗಳು ಬರಬಹುದು. ಎಂಟು ಮಕ್ಕಳು ಆಗುವುದಕ್ಕೆ ಯಾಕೆ ಅವಕಾಶ ಕೊಡಬೇಕಾಗಿತ್ತು?
ಕೊಡಬೇಕಾಗಿತ್ತು.
ಪ್ರಾರಂಭದಲ್ಲಿ ಅವರಿಬ್ಬರನ್ನು ಬೇರೆ ಬೇರೆಯಾಗಿ ಇಟ್ಟಿದ್ದಾರೆ, ಮಕ್ಕಳೇ ಹುಟ್ಟುತ್ತಾ ಇರಲಿಲ್ಲ, ಕೃಷ್ಣನಿಗೆ ಯಾವುದೇ ಪ್ರಾಣಭಯ ಇರಲಿಲ್ಲ. ಹೀಗೆ ಈ ಕಥೆಯನ್ನು ಕೇಳಿದಾಗ ನಮಗೆ ಅನೇಕ ಪ್ರಶ್ನೆಗಳು ಬರಬಹುದು. ಇದೆಲ್ಲದಕ್ಕೂ ನಮಗೆ ಕೃಷ್ಣ ಯಾಕೆ ಎಂಟನೆಯ ಮಗನಾಗಿ ಹುಟ್ಟಿದ ಎನ್ನುವ ಹಿನ್ನೆಲೆಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ.
ಹುಟ್ಟಿದ. ಓ, ಹೇಗೆ?
ಪುರಾಣದಲ್ಲಿ ಇದಕ್ಕೆ ತುಂಬ ಸುಂದರವಾದಂತಹ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಕೃಷ್ಣ ಎಂಟನೆಯ ಮಗನಾಗಿ ಹುಟ್ಟಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡ್ದ. ಅಂದರೆ ಅದರ ಅರ್ಥ ಅವನಿಗಿಂತಲೂ ಮುಂಚೆ ಏಳು ಜನರು ಯಾಕೆ ಹುಟ್ಟಬೇಕಿತ್ತು ಅಂದರೆ ಅದಕ್ಕೊಂದು ಹಿನ್ನೆಲೆಯನ್ನು ನಮಗೆ ಕೊಡ್ತಾರೆ.
ಹೌದು.
ಹಿಂದೆ ಕೃತಯುಗದಲ್ಲಿ ನಡೆದಂತಹ ಒಂದು ಘಟನೆ. ಮರೀಚಿ ಋಷಿಗಳ ಆರು ಜನ ಮಕ್ಕಳು.
ಹಾಂ
ಆ ಆರು ಜನ ಮಕ್ಕಳು ಒಂದು ಸಂದರ್ಭದಲ್ಲಿ ದೇವಲ ಮುನಿಗಳನ್ನು ಅಪಹಾಸ್ಯ ಮಾಡ್ತಕ್ಕಂತಹ ಒಂದು ಪ್ರಸಂಗ ಬರ್ತದೆ. ದೇವಲ ಮುನಿಗಳು ಅಂತ ಹೇಳಿದ್ರೆ ಕಶ್ಯಪ ಪ್ರಜಾಪತಿಯ ಮೊಮ್ಮಗ, ಒಳ್ಳೆಯ ಸಾಧಕರು, ಒಳ್ಳೆಯ ತಪಸ್ವಿಗಳು.
ಹಾಂ ಹಾಂ
ಅವರ ತಪಸ್ಸು ಎಂಥದ್ದು ಅಂತ ಹೇಳಿದ್ರೆ ಇಡೀ ದೇಹ ಅತ್ಯಂತ ಕೃಶವಾಗಿ ಹೋಗಿತ್ತು. ದೇಹದಲ್ಲಿ ಯಾವುದೇ ರೀತಿಯ ಪೌಷ್ಟಿಕತೆ ಕಾಣದೇ ಇರುವಷ್ಟು ತಪಸ್ಸು ಯಜ್ಞಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಅವರನ್ನು ನೋಡಿದ ಈ ಮರೀಚಿಯ ಆರು ಜನ ಮಕ್ಕಳು ತುಂಬ ಅಪಹಾಸ್ಯ ಮಾಡ್ತಾರೆ. ಅವರು ಅಷ್ಟು ಸಣ್ಣ ಇದ್ದಾರೆ, ಅಷ್ಟು ಕೃಶರು, ದೇಹದಲ್ಲಿ ಎಲ್ಲಿಯೂ ಪೌಷ್ಟಿಕತೆ ಇಲ್ಲ, ಇದಕ್ಕೆಲ್ಲ ಕಾರಣ ಏನು ಅನ್ನುವುದನ್ನು ಕೂಡ ತುಂಬ ಒಂದು ನಿಕೃಷ್ಟವಾಗಿ ಅವರನ್ನ ತಮಾಷೆ ಮಾಡ್ತಾರೆ. ಅಂದರೆ ನೋಡಿ, ಸಾಮಾನ್ಯವಾಗಿ ನಾವು ಇವತ್ತು ಕೂಡ ನೋಡ್ತೇವೆ, ವ್ಯಕ್ತಿಗಳು ಏನಾದರೂ ಕುಡಿತವೋ ಧೂಮಪಾನವೋ ಮೊದಲಾದ ದುರ್ ದುರ್ವ್ಯಸನಗಳಿದ್ದರೆ ಅವರಲ್ಲಿ ಆ ಪೌಷ್ಟಿಕತೆ ಇರುವುದಿಲ್ಲ, ಕೃಶರಾಗ್ತಾ ಹೋಗ್ತಾರೆ.
ಹೌದು ಹೌದು.
ಆ ದೇವಲ ಮುನಿಗಳನ್ನು ಕೂಡ ನೋಡಿ ಇವರಿಗೂ ತುಂಬ ದುರ್ಬುದ್ಧಿಗಳಿರಬೇಕು, ದುರ್ವ್ಯಸನಗಳಿರಬೇಕು.
ಓಹೋ, ಆ ರೀತಿ ಅವಮಾನ ಮಾಡುವಂಥದ್ದು
ಆ ಅವಮಾನ ಮಾಡಿ ಅವರನ್ನ ಕೇವಲ ಅಪಹಾಸ್ಯ ಮಾತ್ರ ಅಲ್ಲ, ಅವರನ್ನ ತುಂಬ ಎಲ್ಲರ ಮುಂದೆ ಅವಮಾನ ಮಾಡ್ತಾರೆ. ಆ ಅವಮಾನ ಮಾಡಿದಾಗ ದೇವಲ ಮುನಿಗಳಿಗೆ ತುಂಬ ಕೋಪ ಬರ್ತದೆ. ಕೋಪ ಬಂದು ನಿಮಗೆ ಯಾವುದು ತಪಸ್ಸಿನ ಪ್ರಭಾವ, ಯಾವುದು ದುರ್ವ್ಯಸನದ ಪ್ರಭಾವ ಅಂತ ಗೊತ್ತಾಗುವುದಿಲ್ಲ. ಅಂತಹ ದುಷ್ಟ ಚಿಂತನೆಯುಳ್ಳವರು ನೀವು ಒಂದು ದುಷ್ಟ ರಾಕ್ಷಸರಾಗಿ ನೀವು ಹುಟ್ಟಿ ಅಂತ ಶಾಪ ಕೊಡ್ತಾರೆ. ಆ ಶಾಪದ ಪ್ರಭಾವ ಆ ಮರೀಚಿ ಋಷಿಗಳ ಆರು ಜನ ಮಕ್ಕಳು ಕಾಲನೇಮಿ ಅಂತ ಮಹಾರಾಕ್ಷಸ, ಕಲಿಯ ನಂತರದಲ್ಲಿ ಬರ್ತಕ್ಕಂತಹ ದೊಡ್ಡ ದುಷ್ಟಶಕ್ತಿ, ದುಷ್ಟ ರಾಕ್ಷಸ, ಅವನ ಮಕ್ಕಳಾಗಿ ಹುಟ್ಟುತ್ತಾರಂತೆ. ಆ ಕಾಲನೇಮಿಯ ಮಗನ ಮಕ್ಕಳಾಗಿ ಹುಟ್ಟುವುದು ಮಾತ್ರ ಅಲ್ಲ, ಹುಟ್ಟಿ ಆ ಪಾತಾಳದ ಕೆಳಗಡೆ ನೀರಿನ ಗರ್ಭದಲ್ಲಿ ಕುಳಿತು ಬ್ರಹ್ಮದೇವರನ್ನ ತಪಸ್ಸು ಮಾಡಲಿಕ್ಕೆ ಶುರು ಮಾಡ್ತಾರೆ. ನಾವು ಅವಧ್ಯತ್ವವನ್ನು ಪಡಿಬೇಕು. ನಾವು ಪುರಾಣಗಳಲ್ಲಿ ಕೇಳ್ತೇವೆ, ಎಲ್ಲ ರಾಕ್ಷಸರು ಕೂಡ ನಮಗೆ ಸಾವು ಮರಣ ಬರಬಾರದು ಎನ್ನುವಂತೂ, ಅಂದರೆ ಇಡೀ ಲೋಕವನ್ನು ನಾವು ನಿಯಮನ ಮಾಡಬೇಕು, ಶಾಶ್ವತವಾಗಿ ನಾವು ಲೋಕದಲ್ಲಿ ಪ್ರಭುತ್ವವನ್ನು ನೆಲೆಗೊಳಿಸಬೇಕು ಅಂತ ನೀರಿನ ಗರ್ಭದ ಒಳಗೆ ತಪಸ್ಸನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಬರಬಾರ್ದು. ಹೌದು ಹೌದು ಹೌದು
ಅದರಿಂದಾಗಿ ಪುರಾಣಕಾರರು ಅವರನ್ನ ಷಡ್ಗರ್ಭರು ಅಂತಲೇ ಕರೀತಾರೆ. ನೀರಿನ ಗರ್ಭದಲ್ಲಿ ತಪಸ್ಸನ್ನು ಮಾಡಿದವರು ಅಂತ.
ಗರ್ಭದಲ್ಲಿ
ಹೀಗೆ ತಪಸ್ಸನ್ನು ಮಾಡ್ತಾರೆ. ಆ ತಪಸ್ಸಿನ ಪ್ರಭಾವವಾಗಿ ಬ್ರಹ್ಮದೇವರು ಪ್ರತ್ಯಕ್ಷರಾಗ್ತಾರೆ. ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಅವರ ಪ್ರಾರ್ಥನೆಯಂತೆ ನಾವು ಆ ಹಿರಣ್ಯಕಶಿಪು ಮೊದಲಾದ ಎಲ್ಲ ರಾಕ್ಷಸರ ಸಂದರ್ಭಗಳಲ್ಲಿಯೂ ಅವರೇನು ಪ್ರಾರ್ಥನೆಯನ್ನು ಮಾಡ್ತಾರೆ ಅದಕ್ಕೆ ಅನುಗುಣವಾಗಿ ಬ್ರಹ್ಮದೇವರು ಕೂಡ ವರವನ್ನು ನೀಡ್ತಾರೆ.
ಹೌದು ಹೌದು
ಈ ಆರು ಜನರು ಕೂಡ ನಮಗೆ ಅವಧ್ಯತ್ವವನ್ನು ನೀವು ನೀಡಬೇಕು ಅಂತ ಕೇಳಿದಾಗ ಬ್ರಹ್ಮದೇವರು ತಥಾಸ್ತು ಅಂತ ಹೇಳಿ ಅದಕ್ಕೆ ಆಶೀರ್ವಾದವನ್ನು ಮಾಡಿ ಹೋಗ್ತಾರೆ.
ಆಶೀರ್ವಾದ.
ಈ ಸಂದರ್ಭದಲ್ಲಿ ಇದು ಈ ನಡೆದಂತಹ ಘಟನೆ ಯಾವುದು ಅಂತ ಹೇಳಿದ್ರೆ, ಹಿರಣ್ಯಕಶಿಪು ರಾಜನಾಗಿ ಇದ್ದಂತಹ ಕಾಲ. ಕೃತಯುಗದಲ್ಲಿ ನಾವು ನರ್ narasimha ನ ಅವತಾರದ ಕಥೆಯಲ್ಲಿ ಕೇಳ್ತೇವೆ.
ಹಾಂ ಹಾಂ
ಅಂದರೆ ಆ ಹಿರಣ್ಯಕಶಿಪುವಿನ ವ್ಯಕ್ತಿತ್ವವು ಕೂಡ ನಮಗೆ ಗೊತ್ತಿರ್ತದೆ.
ಹೌದು ಹೌದು ಪಡೆದು ಹೌದು
ಬ್ರಹ್ಮದೇವರಿಂದ ಅವಧ್ಯತ್ವವನ್ನು ಪಡೆದು ಇಡೀ ಲೋಕವನ್ನ ನಿಯಮನ ಮಾಡ್ತಾ ಯಾರೂ ಕೂಡ ದೇವರ ಆರಾಧನೆ ಮಾಡಬಾರದು, ಎಲ್ಲರಿಗೂ ನಾನೇ ತಂದೆ, ನಾನೇ ದೇವ, ಎಲ್ಲರೂ ನನ್ನನ್ನೇ ಪೂಜಿಸಬೇಕು, ನನ್ನನ್ನೇ ಹೋಮಿಸಬೇಕು, ನನ್ನ ಆರಾಧನೆಯನ್ನು ಮಾಡಬೇಕು ಅಂತ ಶಾಸನ ಇದ್ದಂತಹ ಕಾಲ.
ಹಾಂ ಹೌದು ಹಾಂ ಹೌದು ಸತ್ಯ.
ಆ ಕಾಲದಲ್ಲಿ ಈ ಆರು ಜನ ಷಡ್ಗರ್ಭರು ಬ್ರಹ್ಮದೇವರ ತಪಸ್ಸನ್ನು ಮಾಡಿ ಅವರಿಂದ ವರವನ್ನು ಪಡೆದಿದ್ದಾರೆ ಅಂತ ವಿಷಯ ಗೊತ್ತಾದ ಕೂಡಲೇ ಹಿರಣ್ಯಕಶಿಪು ಅಲ್ಲಿಗೆ ಬರ್ತಾನಂತೆ. ಹಿರಣ್ಯಕಶಿಪು ಅಲ್ಲಿಗೆ ಬಂದು ಆರು ಜನ ಷಡ್ಭರ್ ಷಡ್ಗರ್ಭರಿಗೆ ಶಾಪವನ್ನು ಕೊಡ್ತಾನೆ. ಅಂದ್ರೆ ನೋಡಿ, ಬ್ರಹ್ಮದೇವರು ವರವನ್ನು ಕೊಟ್ಟರು, ಮತ್ತೆ ಹಿರಣ್ಯಕಶಿಪು ಬಂದು ಶಾಪವನ್ನು ಕೊಡ್ತಾನೆ. ಯಾಕೆಂದ್ರೆ ಇಡೀ ಲೋಕಕ್ಕೆ ನಾನು ಅಧಿಪತಿ, ನೀವು ನನ್ನ ತಪಸ್ಸನ್ನು ಮಾಡಬೇಕಿತ್ತು, ನನ್ನ ತಪಸ್ಸು ಮಾಡದೆ ಬ್ರಹ್ಮದೇವರ ತಪಸ್ಸನ್ನು ಮಾಡಿ ಅವರಿಂದ ಅವಧ್ಯತ್ವವನ್ನು ಪಡೆದಿದ್ದೀರಾ, ನಿಮಗೆ ಆ ಅವಧ್ಯತ್ವ ಸಿಗ್ತದೋ ಇಲ್ವೋ ಗೊತ್ತಿಲ್ಲ, ಈಗ ನಾನು ಶಾಪವನ್ನು ಕೊಡ್ತಾ ಇದ್ದೇನೆ, ತಂದೆಯಾದ ನನ್ನನ್ನು ನೀವು ತಿರಸ್ಕಾರ ಮಾಡಿದ ಕಾರಣ ನೀವು ನಿಮ್ಮ ತಂದೆಯಿಂದಲೇ ನಾಶ ಆಗಬೇಕು ಅಂತ ಒಂದು ವಿಚಿತ್ರವಾದಂತಹ ಒಂದು ಶಾಪವನ್ನು ಕೊಡ್ತಾನೆ.
ಓಹೋ ಹಾಗೆ. ಹಾಂ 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 ಶಾಪ.
ನೋಡಿ, ಭಗವಂತನಿಗೆ ಬ್ರಹ್ಮದೇವರ ಅವಧ್ಯತ್ವವನ್ನು ಕೊಟ್ಟಿದ್ದಾರೆ, ಅದನ್ನು ಉಳಿಸಬೇಕು.
ಹೌದು
ಹಿರಣ್ಯಕಶಿಪು ಶಾಪವನ್ನು ಕೊಟ್ಟಿದ್ದಾನೆ, ಆ ಮಾತಿನ ಒಂದು ಶಕ್ತಿಯನ್ನು ಕೂಡ ಭಗವಂತನಿಗೆ ಉಳಿಸಬೇಕು.
ಹೌದು
ಅದಕ್ಕೋಸ್ಕರ ಭಗವಂತ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅದೇ ಷಡ್ಗರ್ಭರ ತಂದೆ ಕಾಲನೇಮಿ ಈಗ ಕಂಸನಾಗಿ ಹುಟ್ಟಿದ್ದಾನೆ. ಕಂಸ ಅಂತ ಹೇಳಿದ್ರೆ ಅದು ಹೇಗೆ ಕೃಷ್ಣ ಎನ್ನುವಂಥದ್ದು ಭಗವಂತನ ಅವತಾರವು, ಕಂಸ ಎನ್ನುವಂಥದ್ದು ಕಾಲನೇಮಿ ಕಂಸನಾಗಿ ಹುಟ್ಟಿದ್ದಾನೆ. ಆ ಕಾಲನೇಮಿ ತನ್ನ ಮಕ್ಕಳನ್ನ ಅಂದ್ರೆ ಷಡ್ಗರ್ಭರನ್ನ ಕೊಲ್ಲಬೇಕು. ಅದಕ್ಕೋಸ್ಕರ ಭಗವಂತ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಆ ಆರು ಜನ ಷಡ್ಗರ್ಭರು ಈ ದೇವಕಿಯ ಮಕ್ಕಳಾಗಿ ಹುಟ್ಟುವ ಹಾಗೆ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ. ಅದು ಎಷ್ಟು ಒಂದು ಸುಂದರವಾದ ವ್ಯವಸ್ಥೆ ಅಂತ ಹೇಳಿದ್ರೆ, ಈ ಎಲ್ಲ ವ್ಯವಸ್ಥೆಯನ್ನು ಮಾಡುವ ಕೆಲಸ ಯಾರದ್ದು ಅಂತ ಹೇಳಿದ್ರೆ, ಆ ಕೃಷ್ಣನ ಪತ್ನಿಯಾದಂತಹ ಲಕ್ಷ್ಮೀದೇವಿ ದುರ್ಗೆಯಾಗಿ ಈ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾಳೆ.
ಹೌದೌದು.
ಅದನ್ನ ಪುರಾಣಕಾರರು ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದ್ರೆ, ಆ ಆರೂ ಜನ ಷಡ್ಗರ್ಭರು ಪಾತಾಳದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಾರೆ, ಬ್ರಹ್ಮದೇವರಿಂದಾಗಿ ಅವಧ್ಯತ್ವವನ್ನು ಪಡೆದಿದ್ದಾರೆ. ಅವರು ಈ ದ್ವಾಪರ ಯುಗದಲ್ಲಿಯೂ ಕೂಡ ಆ ಸಮುದ್ರದ ಆ ಗರ್ಭದಲ್ಲಿಯೇ ಇದ್ದಾರಂತೆ. ಈ ದುರ್ಗಾದೇವಿ ಏನು ಮಾಡ್ತಾಳೆ, ಆ ಷಡ್ಗರ್ಭರಲ್ಲಿ ಒಬ್ಬನಿಗೆ ಒಂದು ನಿದ್ರೆಯನ್ನು ಕೊಟ್ಟು, ಒಂದು ವರ್ಷಗಳ ಕಾಲ ನಿದ್ರೆಯನ್ನು ಕೊಟ್ಟು ಆ ಒಂದು ಜೀವಿಯನ್ನ ದೇವಕಿಯ ಗರ್ಭದಲ್ಲಿ ತಂದು ಇಡ್ತಾಳಂತೆ.
ಹಾಂ
ಒಂಬತ್ತು ಹತ್ತು ತಿಂಗಳ ಕಾಲ ದೇವಕಿಯ ಗರ್ಭದಲ್ಲಿ ಆ ಒಬ್ಬ ಕಾಲನೇಮಿಯ ಮಗ ಬೆಳೀತಾ ಇದ್ದಾನೆ. ಬೆಳೆದು ಹೊರಗೆ ಬಂದ ಕೂಡಲೇ ಕಂಸನ ಒಪ್ಪಂದ ಆಗಿತ್ತು, ಕಂಸ ಆ ಮಗುವನ್ನು ಕೊಲ್ತಾನೆ.
ಹಾಂ
ಅಂದ್ರೆ ಆ ಬ್ರಹ್ಮದೇವರ ಅವಧ್ಯತ್ವಕ್ಕೂ ನೋಡಿ ಬಾಧಕ ಇಲ್ಲ.
ಹೌದು, ಇಲ್ಲ,
ಈ ಕಡೆ ತನ್ನ ತಂದೆಯಿಂದಾಗಿ ಕೊಲ್ ಸಾಯಬೇಕು ಅಂತ ಏನು ಹಿರಣ್ಯಕಶಿಪುವಿನ ಶಾಪ ಇದೆ, ಅದನ್ನು ನೆರವೇರಿಸಬೇಕು.
ಹಾಂ ಹೌದು, ಅದು ಸಂಪನ್ನ ಆಯಿತು. ಹೌದು,
ಅದಕ್ಕೋಸ್ಕರ ಆ ಒಬ್ಬ ರಾಕ್ಷಸನನ್ನ ದೇವಕಿಯ ಗರ್ಭದಲ್ಲಿ ದುರ್ಗೆ ಇಡ್ತಾಳೆ. ಹೊರಗೆ ಬಂದ ಕೂಡಲೇ ಆ ಷಡ್ಗರ್ಭರ ತಂದೆ ಕಾಲನೇಮಿ ಅಂದ್ರೆ ಕಂಸನೇ ಆ ಮಗುವನ್ನು ಕೊಲ್ಲುವ ವ್ಯವಸ್ಥೆಯನ್ನು ಮಾಡ್ತಾರೆ. ಕಂಸ ಕೊಂದ ಕೂಡಲೇ ಆ ಜೀವಿಯನ್ನು ತೆಗೆದುಕೊಂಡು ಹೋಗಿ ಮತ್ತೆ ಅದೇ ಗರ್ಭದಲ್ಲಿರ್ತಕ್ಕಂತಹ ಶರೀರದಲ್ಲಿ ದುರ್ಗಾದೇವಿ ಇಡ್ತಾಳೆ.
ಹಾಂ
ಹೀಗೆ ಆ ಶರಿ ಕಾಲದೇವಿಯ ಮಗನಾಗಿ ಅವರಿಗೂ ನಾಶ ಇಲ್ಲ. ಒಂದು ವರ್ಷದ ನಂತರ ನಾವು ನಿದ್ದೆಯಿಂದ ಎದ್ದ ಹಾಗೆ ಅವಳು ಅವರು ಎದ್ದು ತಮ್ಮ ಸಾಧನೆಯನ್ನು ಮುಂದುವರಿಸ್ತಾರೆ. ಹೀಗೆ ಆ ಬ್ರಹ್ಮದೇವರ ಅವಧ್ಯತ್ವಕ್ಕೂ ಭಂಗ ಇಲ್ಲ, ಹಿರಣ್ಯಕಶಿಪುವಿನ ಶಾಪವೂ ನೆರವೇರಬೇಕು.
ಇಲ್ಲ, ಹೌದು, ಹಾಂ
ಇದನ್ನ ದುರ್ಗಾದೇವಿಯ ಮೂಲಕ ಆರೂ ಜನ ಮಕ್ಕಳಿಗೂ ಒಂದೊಂದು ವರ್ಷ ಒಂದೊಂದು ಮಗುವನ್ನ ನಿದ್ರೆಯಲ್ಲಿಟ್ಟು ಆ ಜೀವಿಯನ್ನ ದೇವಕಿಯ ಹೊಟ್ಟೆಯಲ್ಲಿಟ್ಟು ಕಂಸ ಅವರನ್ನ ಕೊಲ್ಲಬೇಕು, ನಂತರ ಮತ್ತೆ ಅವರು ಬಂದು ಈ ದೇಹದಲ್ಲಿ ಸೇರಬೇಕು.
ಹ್ಞೂ ಹಾಂ
ಹೀಗೆ ಆರೂ ಜನರನ್ನ ಹ್ಮ್ ದೇವಕಿಯ ಗರ್ಭದಲ್ಲಿ ಇಟ್ಟು ಕಂಸನ ಮೂಲಕ ಕೊಲ್ಲುವ ಹಾಗೆ ಮಾಡ್ತಾರೆ.
ಇಟ್ಟು ಸರಿ,
ಆದ್ರಿಂದಾಗಿ ನೋಡಿ, ಈ ಆರು ಜನ ಮಕ್ಕಳನ್ನ, ಆ ಚಿಕ್ಕ ಮಕ್ಕಳನ್ನ ಯಾಕೆ ಕೊಲ್ಲಬೇಕಿತ್ತು ಅಂತ ಹತ್ತು ಪ್ರಶ್ನೆ ಬರಬಹುದು.
ಹೌದೌದು, ಹಾಂ ಖಂಡಿತ, ಹಾಂ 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 ರಾಕ್ಷಸ ಗುಣದವರು ಹ್ಞೂ
ಆರು ಜನ ಸಾತ್ವಿಕರಲ್ಲ, ಅವರು ರಾಕ್ಷಸರು. ರಾಕ್ಷಸರನ್ನ ತಮ್ಮ ತಂದೆಯಿಂದಲೇ ಕೊಲ್ಲುವ ಒಂದು ವ್ಯವಸ್ಥೆಯನ್ನ ದುರ್ಗಾದೇವಿಯ ಮೂಲಕವಾಗಿ ಭಗವಂತ ಈ ವ್ಯವಸ್ಥೆಯನ್ನ ಮಾಡಿದ್ದಾನೆ.
ಮಾಡಿರುವಂಥದ್ದು. ಈಗ ಆರು, ಈಗ ಏಳು.
ಇದು ಆರು ಆಯಿತು. ನಂತರ ಏಳನೆಯದ್ದು ನಮಗೆ ಪ್ರಧಾನವಾದ ಕಥೆಯನ್ನು ನಾನು ಹೆಚ್ಚು ವಿಸ್ತಾರ ಮಾಡುವುದಿಲ್ಲ, ನಮಗೆಲ್ಲ ಗೊತ್ತಿದೆ. ಆರು ಮಕ್ಕಳನ್ನ ಕಂಸ ಕೊಂದಿದ್ದಾನೆ. ಏಳನೆಯ ಗರ್ಭಧಾರಣೆ ದೇವಕಿಯಲ್ಲಿ ಆಗಿದೆ. ಗರ್ಭಧಾರಣೆ ಆಗಿ ಸುಮಾರು ಮೂರು ಮೂರುವರೆ ತಿಂಗಳಾಗಿದೆ, ಗರ್ಭಸ್ರಾವ ಆಗಿದೆ ಎನ್ನತಕ್ಕಂತಹ ಸುದ್ದಿ ಹೊರಡ್ತದೆ.
ಹ್ಞೂ ಹೌದು
ಆದ್ರಿಂದಾಗಿ ಕಂಸ ಏಳನೆಯ ಗರ್ಭ ಆಗಿದೆ, ನಂತರದ್ದು ಎಂಟನೆಯ ಗರ್ಭ ಅಂತ ಕಾಯ್ತಾ ಇರ್ತಾನೆ ಅಂತ.
ಹೌದು
ಆ ಏಳನೆಯ ಗರ್ಭ ಏನಾಯಿತು ಅಂತ ನಮಗೆ ಅದನ್ನು ಕೂಡ ತುಂಬಾ ಸುಂದರವಾಗಿ ಪುರಾಣಕಾರರು ಹೇಳ್ತಾರೆ. ಆ ಏಳನೆಯ ಗರ್ಭ ಯಾರು ಅಂತ ಹೇಳಿದ್ರೆ ಸ್ವಯಂ ಭಗವಂತನ ಆಸನ ರೂಪವಾಗಿರ್ತಕ್ಕಂತಹ ಶೇಷದೇವರು ದೇವಕಿಯ ಗರ್ಭವನ್ನು ಪ್ರವೇಶ ಮಾಡಿದ್ದಾರಂತೆ.
ಹಾಂ
ಪ್ರವೇಶ ಮಾಡಿ ಮೂರು ಮೂರುವರೆ ತಿಂಗಳ ಕಾಲ ಆ ದೇವಕಿಯ ಗರ್ಭದಲ್ಲಿದ್ದಾರೆ. ಹೊರಗಿನ ಲೋಕಕ್ಕೆ ಗರ್ಭಸ್ರಾವ ಆಗಿದೆ ಅಂತ. ಆದರೆ ಆ ಒಳಗಿದ್ದಂತಹ ಶೇಷದೇವ ಏನಿದ್ದಾನೆ, ಆ ದುರ್ಗಾ ಹಿಂದಿನ ಆರು ಮಕ್ಕಳನ್ನು ಹೇಗೆ ದುರ್ಗಾದೇವಿ ಅಲ್ಲಿಂದ ಆ ಜೀವಿಯನ್ನು ತಂದು ಇಲ್ಲಿಟ್ಟು ಮತ್ತೆ ಇಟ್ಟಲೋ, ಅದೇ ದುರ್ಗಾದೇವಿ ಏಳನೆಯ ಆ ಗರ್ಭದಲ್ಲಿದ್ದಂತಹ ಶೇಷದೇವರನ್ನ ಮೂರು ಮೂರುವರೆ ತಿಂಗಳಾದ ಕೂಡಲೇ ಅವರನ್ನ ತೆಗೆದುಕೊಂಡು ಹೋಗಿ ಆ ನಂದಗೋಪನ ಗೃಹದಲ್ಲಿರ್ತಕ್ಕಂತಹ ರೋಹಿಣಿಯ ಗರ್ಭದಲ್ಲಿ ದುರ್ಗಾದೇವಿ ಇಡ್ತಾಳಂತೆ.
ಹೌದು ಹೌದು ಹಾಂ
ಅವ ಅಲ್ಲಿ ರೋಹಿಣಿಯಲ್ಲಿ ಹುಟ್ಟಿದಂತಹ ಮಗನೇ ಮುಂದೆ ಬಲರಾಮನಾಗಿ, ಶೇಷನ ಅವತಾರವಾಗಿ, ಕೃಷ್ಣನ ಅಣ್ಣನಾಗಿ.
ಹೋ ಹೋ ಹಾಂ
ನೋಡಿ, ಏಳನೆಯ ಮಗ ಬಲರಾಮ, ಆದರೆ ಅವನು ಗರ್ಭವನ್ನು ಪ್ರವೇಶ ಮಾಡಿದ್ದು ದೇವಕಿಯಲ್ಲಿ.
ಹ್ಞೂ
ಆದರೆ ಪ್ರಸೂತಿಯಾದದ್ದು ರೋಹಿಣಿಯ ಗರ್ಭದ ಮೂಲಕ ಹೊರಗೆ ಬಂದು ಆ ನಂದವ್ರಜದಲ್ಲಿ ಅವನು ಬೆಳೀತಾನೆ. ಈ ವ್ಯವಸ್ಥೆಯನ್ನು ಯಾಕೆ ಮಾಡಬೇಕಾಗಿತ್ತು?
ಮಾಡಬೇಕಾಗಿತ್ತು.
ಇದನ್ನ ನಮ್ಮ ತುಳುನಾಡಿನ ವಿಭೂತಿ ಪುರುಷರು ವಾದಿರಾಜರು, ನಮ್ಮ ಹೆಮ್ಮೆಯ ಗುರುಗಳು, ಅವರು ಅದನ್ನು ತುಂಬಾ ಸುಂದರವಾಗಿ ಅದನ್ನ ಅದರ ಕಾರಣ ಏನು, ಹಿನ್ನೆಲೆ ಏನು ಎನ್ನುವುದನ್ನ ನಿರೂಪಣೆ ಮಾಡ್ತಾರೆ. ನಗರ್ಭವಾಸೋ ಮಮ ನಿರ್ಮಲಸ್ಯ ತ್ಯದೋ ಬುಧಾನ್ ಬೋಧಯಿತುಂ ಹೃದೇವ ಫಣೀಶ್ವರಂ ಗರ್ಭಗತಂ ನಿಧಾಯ ಪುನಃ ಸ್ವಯಂ ಸನ್ನಿಹಿತೋ ಬಭೂವ. ಅನೇಕ ಕಡೆಗಳಲ್ಲಿ ಹೇಳ್ತಾರೆ. ಸಾಮಾನ್ಯವಾಗಿ ಯಾವತ್ತೂ ಕೂಡ ಒಬ್ಬ ರಾಜ ಬರುವುದಕ್ಕಿಂತ ಮುಂಚೆ ಅವನ ವಾಹನ ಮೊದಲಿರ್ತದೆ ಅಂತ ನಾವಿವತ್ತು ಸೂರ್ಯೋದಯ ಅಂತ ಹೇಳ್ತೀವಿ.
ಹೌದು ಹೌದು
ಸೂರ್ಯೋದಯಕ್ಕಿಂತಲೂ ಮುಂಚೆ ಆಗುವಂಥದ್ದು ಅರುಣೋದಯ.
ಅರುಣೋದಯ ರಶ್ಮಿ.
ಅಂದರೆ ಆ ಸೂರ್ಯನ ವಾಹನ ಅರುಣ, ಅರುಣ ಮೊದಲು ಬಂದು ನಂತರ ಸೂರ್ಯ ಬರ್ತಾನೆ ಅಂತ.
ಹಾಂ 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 ಹಾಂ
ಹೀಗೆ ರಾಜನಾದವನು ತಾನು ಬರುವುದಕ್ಕಿಂತ ಮುಂಚೆ ತನ್ನ ವಾಹನವನ್ನು, ತನ್ನ ಪರಿಕರಗಳನ್ನು ಮೊದಲು ಕಳಿಸ್ತಾನೆ ಎನ್ನುವಂಥದ್ದು ಲೋಕರೂಢಿ. ಹೇಗೋ ಹಾಗೆ ಕೃಷ್ಣ ಅಂದರೆ ಸ್ವಯಂ ಭಗವಂತ ತಾನು ಬರುವುದಕ್ಕಿಂತ ಮುಂಚೆ ತನ್ನ ಆಸನವನ್ನ, ಶೇಷ ತನ್ನ ಆಸನವನ್ನ ಕಳಿಸಿದ್ದಾನಂತೆ.
ಮುಂಚೆ
ಅದು ಕೂಡ ಯಾಕೆ ಕಳಿಸಿದ್ದು ಅನ್ನೋದಕ್ಕೆ ವಾದಿರಾಜರು ಕೊಡುವ ಕಾರಣ ನೋಡಿ, ಎಂಟನೆಯ ಮಗನಾಗಿ ಕೃಷ್ಣ ಅವತಾರವನ್ನು ತಾಳ್ತಾ ಇದ್ದಾನೆ. ನಾವು ಅವತಾರ ಅಂತ ಹೇಳ್ತೀವಿ ಹೊರತು ಅದನ್ನು ಹುಟ್ಟು ಅಂತ ಹೇಳುವುದಿಲ್ಲ.
ಹೇಳೋದಿಲ್ಲ.
ಯಾಕೆಂದ್ರೆ ಒಂದು ಹುಟ್ಟುಗೂ ಅವತಾರಕ್ಕೂ ಇಷ್ಟೇ ವ್ಯತ್ಯಾಸ. ಹುಟ್ಟು ಅಂತ ಹೇಳಿದ್ರೆ ಈಗ ನಾವು ಒಂದು ಮನೆಯಲ್ಲಿ ಒಂದು ತಾಯಿಯ ಮಕ್ಕಳಾಗಿ ನಾವು ಹುಟ್ಟುತ್ತೇವೆ. ನಾವು ಈ ಮನೆಯಲ್ಲಿ ಈ ತಾಯಿಯ ಹೊಟ್ಟೆಯಲ್ಲಿ ನಾವು ಹುಡುಕು ಹುಟ್ಟಬೇಕು ಅಂತ ಸಂಕಲ್ಪ ಮಾಡಿ ಹುಟ್ಟುವುದಲ್ಲ. ಆದರೆ ಅವತಾರ ಹಾಗಲ್ಲ. ಕೃಷ್ಣ ನಾನು ಈ ಗರ್ಭದಲ್ಲಿ ನಾನು ಹುಟ್ಟಬೇಕು ಅಂತ ಸಂಕಲ್ಪ ಮಾಡಿ ಸ್ವತಂತ್ರನಾಗಿ ಅವನು ಹುಟ್ಟುವವನು. ಅಷ್ಟು ಮಾತ್ರ ಅಲ್ಲ ನೋಡಿ, ನಮಗೆ ಆ ಗರ್ಭವನ್ನು ಪ್ರವೇಶ ಮಾಡಿ ಆ ಗರ್ಭದಲ್ಲಿ ನಾವೇನು ಒಂಬತ್ತು ತಿಂಗಳು ಇರ್ತೇವೆ, ಅದರಲ್ಲಿ ಅನೇಕ ರೀತಿಯ ಯಾತನೆಗಳನ್ನು, ದುಃಖಗಳನ್ನು ನಾವು ಅನುಭವಿಸ್ತೇವೆ ಅಂತ ಶಾಸ್ತ್ರಕಾರರು, ಪುರಾಣಕಾರರು ಹೇಳ್ತಾರೆ. ನಾವಿವತ್ತು ಸಾಮಾನ್ಯವಾಗಿ ಮಕ್ಕಳು ಹುಟ್ಟಿದಾಗ ಹೇರ್ತಕ್ಕಂತಹ ತಾಯಿಗೆ ತುಂಬ ದುಃಖ ಆಗ್ತದೆ ಅನ್ನೋದನ್ನು ನಾವು ಹೇಗೆ ಕೇಳಿರ್ತೇವೋ ಅದಕ್ಕಿಂತಲೂ ಹೆಚ್ಚು ದುಃಖವನ್ನು ಒಳಗಿರ್ತಕ್ಕಂತಹ ಮಗು ಗರ್ಭದಲ್ಲಿ ಅನುಭವಿಸ್ತದೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ.
ಹೌದು
ಆದರೆ ನೋಡಿ, ಕೃಷ್ಣನಿಗೆ ಆ ತನ್ನ ಆ ಗರ್ಭದ ಒಳಗೆ ಇರತಕ್ಕಂತಹ ದುಃಖ ಇದು ಯಾವುದು ಕೂಡ ಇಲ್ಲ. ಆ ಗರ್ಭದಲ್ಲಿ ತಾಯಿ ಸ್ವೀಕಾರ ಮಾಡಿದಂತಹ ಆಹಾರ ಆಗಿರ್ಬೋದು, ಮಲಮೂತ್ರಗಳ ಸಂಸರ್ಗ, ಇದು ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಆಗ್ತದೆ.
ಹೌದು
ಆದರೆ ಕೃಷ್ಣನಿಗೆ ಆ ಗರ್ಭದ ಯಾವ ದೋಷದ ಸಂಪರ್ಕ ಇಲ್ಲ ಅಂತ ತಿಳಿಸುವುದಕ್ಕೋಸ್ಕರನೇ ಪ್ರಾರಂಭದಲ್ಲಿ ತನ್ನ ಆಸನ ತನ್ನ ಆಸನವನ್ನ ಶೇಷನನ್ನ ಕಳುಹಿಸಿ, ಶೇಷ ಆ ಮೂರು ತಿಂಗಳು ಕಾಲ ಇಡೀ ಗರ್ಭವನ್ನ ಶುದ್ಧಿ ಮಾಡಿ ಅವನು ನಂತರ ರೋಹಿಣಿಯ ಗರ್ಭಕ್ಕೆ ಹೋಗಿದ್ದಾನೆ ಅಂತ. ನಾವಿವತ್ತೊಂದು ದೇವಸ್ಥಾನವನ್ನ ಪ್ರತಿಷ್ಠೆ ಮಾಡಬೇಕಾದ್ರೆ ಚೆನ್ನಾಗಿ ನಿರ್ಮಾಣ ಮಾಡಿ ಪೂರ್ಣ ಶುದ್ಧಿ ಮಾಡಿ ಹೇಗೆ ದೇವರನ್ನ ಪ್ರತಿಷ್ಠೆ ಮಾಡ್ತೇವೋ ಹಾಗೆ ಏಳನೆಯ ಮಗನಾಗಿ ಶೇಷ ಬಂದದ್ದು ಕಾರಣ ಏನು ಅಂತ ಹೇಳಿದ್ರೆ ಆ ಗರ್ಭವನ್ನು ಶುದ್ಧಿ ಮಾಡುವುದಕ್ಕೋಸ್ಕರ ಬಂದಿದ್ದಾನೆ.
ಓ ಪ್ರತಿಷ್ಠಾಪನೆ ಮಾಡ್ತೇವೆ. ಹಾಂ.
ಆ ಶುದ್ಧವಾದ ಗರ್ಭದಲ್ಲಿ ಎಂಟನೆಯ ಮಗನಾಗಿ ಕೃಷ್ಣ ಅಲ್ಲಿ ಅವತಾರವನ್ನು ತಾಳಿದ್ದಾನೆ ಅಂತ. ಹೀಗೆ ಕೃಷ್ಣ ಎಂಟನೆಯ ಮಗನಾಗಿ ಹುಟ್ಟುವುದಕ್ಕೆ ಒಂದು ಸುಂದರವಾದ ಹಿನ್ನೆಲೆಯನ್ನ, ಕಾರಣವನ್ನ ನಮ್ಮ ಪುರಾಣಗಾರರು ನೀಡ್ತಾರೆ.